ಎಂಟೈರ್ ನಮ್ಮ ವಲಯದಲ್ಲಿ ಒಟ್ಟು ಇನ್ನು 150 ಕೋಟಿ ಪ್ರಾಪರ್ಟಿ ಟ್ಯಾಕ್ಸ್ ಬರೋಕ್ಕಿದೆ ನಮಗೆ. ಕೆ.ಆರ್. ಪುರಂ ವಲಯದಲ್ಲಿ 151 ಕೋಟಿ ಪ್ರಾಪರ್ಟಿ ಟ್ಯಾಕ್ಸ್ ನಮಗೆ ಕಲೆಕ್ಟ್ ಆಗ್ಬೇಕು ಟೋಟಲ್ ಆಗಿ.
ಬೆಂಗಳೂರು ಪೂರ್ವ ನಗರ ಪಾಲಿಕೆ ಕೆಆರ್ಪುರ ವಲಯ ವ್ಯಾಪ್ತಿಯಲ್ಲಿ ತೆರಿಗೆ ಬಾಕಿ ಉಳಿಸಿಕೊಂಡಿರುವ ತೆರಿಗೆದಾರರ ಸ್ವತ್ತುಗಳನ್ನು ಜಿಬಿಎ ನಿಯಮಾವಳಿಗಳಿಗನ್ವಯ ತೆರಿಗೆ ಬಾಕಿದಾರರ ಅಂಗಡಿ ಮುಂಗಟ್ಟುಗಳಿಗೆ ಜಿಬಿಎ ಅಧಿಕಾರಿಗಳಿಂದ ಬೀಗ ಮುದ್ರೆ ಹಾಕಲಾಯಿತು ಎಂದು ಜಂಟಿ ಆಯುಕ್ತರಾದ ಡಾಕ್ಟರ್ ಸುಧಾ ತಿಳಿಸಿದರು. ನಂತರ ಮಾತನಾಡಿದ ಅವರು, ಜಿಬಿಎ ಕೆಆರ್ಪುರ ವಲಯದಲ್ಲಿ ಸುಮಾರು 150 ಕೋಟಿಗೂ ಹೆಚ್ಚಿನ ತೆರಿಗೆ ಬಾಕಿ ಇದ್ದು, ಇಂದು ಕೆಆರ್ಪುರ, ದೇವಸಂದ್ರ, ಬಸವನಪುರ ವಾರ್ಡ್ಗಳಲ್ಲಿ 2017-18ರಿಂದ ತೆರಿಗೆ ಬಾಕಿ ಉಳಿದಿದ್ದ ಬಾಕಿದಾರರ ಅಂಗಡಿ ಮುಂಗಟ್ಟುಗಳಿಗೆ ಕಂದಾಯ ಅಧಿಕಾರಿ ಡಾಕ್ಟರ್ ಬಸವರಾಜು ಮಗಿ ಅವರ ನೇತೃತ್ವದಲ್ಲಿ ಮಿಂಚಿನ ಕಾರ್ಯಾಚರಣೆ ನಡೆಸಿ ಬಾಕಿ ಇರುವ ಅಂಗಡಿಗಳಿಗೆ ಬೀಗ ಮುದ್ರೆ ಹಾಕಲಾಯಿತು ಎಂದು ತಿಳಿಸಿದರು. ತೆರವು ಕಾರ್ಯಾಚರಣೆಯಲ್ಲಿ ಕಂದಾಯ ಶಾಖೆಯ ಸಹಾಯಕ ಕಂದಾಯ ಅಧಿಕಾರಿ, ಕಂದಾಯ ಮೌಲ್ಯಮಾಪಕರು, ಕಂದಾಯ ಪರಿವೀಕ್ಷಕರು ಹಾಗೂ ಕಂದಾಯ ವಸೂಲಿಗಾರರು ಪಾಲ್ಗೊಂಡಿದ್ದರು.
ಎಂಟೈರ್ ನಮ್ಮ ವಲಯದಲ್ಲಿ ಒಟ್ಟು ಇನ್ನು 150 ಕೋಟಿ ಪ್ರಾಪರ್ಟಿ ಟ್ಯಾಕ್ಸ್ ಬರೋಕ್ಕಿದೆ ನಮಗೆ. ಕೆ.ಆರ್. ಪುರಂ ವಲಯದಲ್ಲಿ 151 ಕೋಟಿ ಪ್ರಾಪರ್ಟಿ ಟ್ಯಾಕ್ಸ್ ನಮಗೆ ಕಲೆಕ್ಟ್ ಆಗ್ಬೇಕು ಟೋಟಲ್ ಆಗಿ. ಅದರಲ್ಲಿ ಡಿಫಾಲ್ಟರ್ಸ್, ಇವರೆಲ್ಲ ಹ್ಯಾಬಿಚುವಲ್ ಡಿಫಾಲ್ಟರ್ಸ್. ಇವತ್ತು ಬೆಳಗ್ಗೆಯಿಂದ ಏನು ಲಾಕ್ ಮಾಡಿಸಿದೀವಿ, 2017-18ರಿಂದ ಪೆಂಡಿಂಗ್ ಇದ್ದಂಥವ್ರದ್ದು. ಮತ್ತೆ ಫ್ರೀಕ್ವೆಂಟ್ಲಿ ಅವ್ರಿಗೆ ತುಂಬಾ ಸಲ ಕಾಷನ್ಸ್ ಓರಲಿ ಕೊಟ್ಟರು, ನಾವು ಮೆಸೇಜ್ ಮುಖಾಂತರ ಕೊಟ್ಟರು, ಯಾವುದಕ್ಕೂ ಸ್ಪಂದಿಸದೇ ಇದ್ದಂಥವ್ರದ್ದು ಮಾತ್ರ. ಈಗ ಇಲ್ಲಿ ಬಂದಾಗ ಅವರು ಅಯ್ಯೋ ಅನ್ಸೋ ರೀತಿಯಲ್ಲಿ ಬಿಹೇವ್ ಮಾಡ್ತಾರೆ, there is no doubt. But ನಮಗೆ ಬೇರೆ ಆಪ್ಷನ್ ಉಳಿಸ್ಲಿಲ್ಲ ಅಲ್ಲ ಅವರು. ಮತ್ತೆ ತೆರಿಗೆ ಬಂದ್ರೆ ಮಾತ್ರ ಏನಾದರೂ ಕಾರ್ಯಕ್ರಮನ ಮುಂದೆ ಆಲೋಚನೆ ಮಾಡ್ಬೋದು ಜಿಬಿಎ ವತಿಯಿಂದ, ಇಲ್ಲಾಂದ್ರೆ ಆಗೋದಿಲ್ಲ. ಹ್ಯಾಬಿಚುವಲ್ ಡಿಫಾಲ್ಟರ್ಸ್ ಇದ್ದಾರೆ, ಅಂಥವ್ರಿಗೆ ನಾನು ಹೇಳೋದು ಇಷ್ಟನೇ, ಆದಷ್ಟು ಬೇಗ ನಮ್ಮಲ್ಲಿ ಆಲ್ರೆಡಿ ಈಗ ಹೊರಮಾವನಿಂದ ಕಾಲ್ ಮಾಡಿ ಸಹ ಹೇಳ್ತಾ ಇದ್ದಾರೆ, ನಿಮ್ಮಲ್ಲಿ ಡಿಫಾಲ್ಟರ್ಸ್ ಇರುವಂಥವ್ರು ಟ್ಯಾಕ್ಸ್ ಕಟ್ಟಿ ಅಂತ. ಕೆಲವರು ಅವರಾಗಿ ಸುಮೋಟೋ ಬಂದು ಕಟ್ತಾ ಇದ್ದಾರೆ. ದಯವಿಟ್ಟು ನಿಮ್ಮ ಪ್ರಾಪರ್ಟಿ ಅಟ್ಯಾಚ್ ಆಗೋವರೆಗೂ ಸುಮ್ಮನೆ ಇರಕ್ಕೆ ಹೋಗಬೇಡಿ. ನಾನು ಹೇಳೋದಿಷ್ಟೇ ಈ ನಿಟ್ಟಿನಲ್ಲಿ. ದಯವಿಟ್ಟು ಇನ್ ಟೈಮ್ಗೆ ಟ್ಯಾಕ್ಸ್ ಪೇಮೆಂಟ್ ಮಾಡಿ, ನಮಗೂ ಕೂಡ ಈ ವರ್ಕೌಟ್ ಮಾಡೋದು ತಪ್ಪುತ್ತೆ, ಬೇರೆ ಕೆಲಸದಲ್ಲಿ ನಾವು ಕಾನ್ಸಂಟ್ರೇಟ್ ಮಾಡ್ಬೋದು. ತೆರಿಗೆ ಪಾವತಿ ಮಾಡದೇ ಇದ್ರೆ ಬೇರೆ ಬೇರೆ ಕೆಲಸಗಳು ಜಿಬಿಎ ವತಿಯಿಂದ ಆಗೋದು ಕೂಡ ಕಷ್ಟ ಇರುತ್ತೆ. ಸೊ ಸೈಮಲ್ಟೇನಿಯಸ್ಲಿ ಇವತ್ತು ಕೂಡ ಹೆಲ್ತ್ ಅವರು ನಮ್ಮ ಜೊತೆ ಸೇರ್ಕೊಂಡು ಅವ್ರು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ. ಈವನ್ ಮಾರ್ಷಲ್ಸ್ ಕೂಡ ಇವತ್ತು ನಮ್ಮ ಜೊತೆ ಆಕ್ಟಿವ್ ಆಗಿ ಬೆಳಗ್ಗೆಯಿಂದ ಪಾರ್ಟಿಸಿಪೇಷನ್ ಮಾಡಿ ಅವರು ಕೂಡ ಅದನ್ನ ಆ ಕಾರ್ಯದಲ್ಲಿ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಅದಕ್ಕೆ ಅವಕಾಶ ಕೊಡಿ.
ಕಮಿಷನರು ಎಎಸ್ ರಮೇಶ್ ಸರ್ ಅವರ.
ಮಾರ್ಗದರ್ಶನದಂತೆ ಹಾಗೂ ನಮ್ಮ ಜಂಟಿ ಆಯುಕ್ತರು ಸುಧಾ ಮೇಡಮ್ ಅವರ ನೇತೃತ್ವದಲ್ಲಿ ಇವತ್ತು ನಾವು ಕೆ.ಆರ್. ಪುರಂ ಉಪವಿಭಾಗದಲ್ಲಿ, ಒಟ್ಟು ಕೆ.ಆರ್. ಪುರಂ ವಲಯಕ್ಕೆ ಮೂರು ಉಪವಿಭಾಗ ಬರ್ತವೆ, HAL, KR Puram and Horamavu. ಮೂರು ಉಪವಿಭಾಗ ಸೇರಿ ನಮಗೆ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ 2000 ಆಸ್ತಿಗಳು ಬಹಳ ವರ್ಷಗಳಿಂದ ತೆರಿಗೆ ಕಟ್ಟಿಲ್ಲ. ಅದನ್ನ ನಾವು ವೈಟ್ ಲಿಸ್ಟ್ ಮಾಡ್ಕೊಂಡಿದ್ದೀವಿ. ಆ ವೈಟ್ ಲಿಸ್ಟ್ ಪ್ರಕಾರ ನಾವು ಈಗ ಮೊನ್ನೆ ಏನ್ ಸ್ಟಾರ್ಟ್ ಮಾಡಿದ್ವಿ, ಅದಾದ ಮೇಲೆ 100ರ ಸಮೀಪ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ ದವರು ಈಗ ಆಲ್ರೆಡಿ ತೆರಿಗೆಯನ್ನ ಪಾವತಿ ಮಾಡಿದ್ದಾರೆ. ತಮ್ಮ ಮಾಧ್ಯಮ ಮಿತ್ರರ ಒಂದು ಸಹಕಾರದೊಂದಿಗೆ ತಾವೇನು ಈ ನ್ಯೂಸ್ ಎಲ್ಲ ಕಡೆ ಹೋಯ್ತು, ಏನು ಸಾರ್ವಜನಿಕರಿಗೆ ತೆರಿಗೆ ಕಟ್ತಾ ಇದ್ದಾರೆ. ಅದ್ರ ಜೊತೆಲೆ ರೆಸಿಡೆನ್ಸಿಯಲ್ದವ್ರದ್ದು ಸಮಸ್ಯೆ ಇಲ್ಲ, ಆಲ್ಮೋಸ್ಟ್ 80% ಕಟ್ಟಿದ್ದಾರೆ. ನಮ್ಮ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ ಏನು 2000 ಇವೆ, ಅದರಲ್ಲಿ ಆಲ್ರೆಡಿ ಈಗ 150ರ ಸಮೀಪ ಕಲೆಕ್ಟ್ ಆಗಿದೆ ಕೇವಲ 15 ದಿನಗಳಲ್ಲಿ. ನಾವು ಈ ಸೀಲಿಂಗ್ ಪ್ರಾರಂಭ ಮಾಡದ ಮೇಲೆ ಕೆ.ಆರ್. ಪುರಂ ವಲಯದಲ್ಲಿ ಇನ್ನು ಉಳಿದಂತ ಏನು 1850 ಜನ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ ಇದ್ದಾರೆ, ಅವ್ರಿಗೆ ನಾವು ನೇರವಾಗಿ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ಪರಿಸ್ಥಿತಿ ತಂದ್ಕೋಬೇಡಿ, ಸೀಲ್ ಆಗೋದು ಖಂಡಿತ. ನಮ್ಮ ಎನ್ಫೋರ್ಸ್ಮೆಂಟ್ ಫೋರ್ಸ್ ಬರುತ್ತೆ. ಯಾರು 2 ವರ್ಷ ಮಿನಿಮಮ್ ಉಳಿಸ್ಕೊಂಡಿದ್ದೀರಿ ಅವರು ನೀವು ಸೀಲಿಂಗ್ ಅರ್ಹರಾಗ್ತೀರಿ. ಹಾಗಾಗಿ ಕರೆಂಟ್ ಇಯರ್ ಇದ್ರೆ ಸಮಸ್ಯೆ ಇಲ್ಲ, ಅದು ಕಟ್ಟಿ. ಈ ವರ್ಷ ಬಿಟ್ಟು ಹಿಂದಿನ ಯಾವುದೇ ಬ್ಯಾಲೆನ್ಸ್ ಇದ್ರೂ ಕೂಡ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ಗಳು ನಾವು ಮುಲಾಜಿಲ್ಲದೆ ಲಾಕ್ ಮಾಡ್ತೀವಿ. ನಿಮ್ಮ ವ್ಯವಹಾರಗಳಿಗೆ ಅಡಚಣೆ ಆಗುತ್ತೆ, ನಿಮ್ಮ ವ್ಯವಹಾರಗಳಿಗೆ ಕುಂಠಿತ ಆಗುತ್ತೆ, ಆ ಪರಿಸ್ಥಿತಿ ತಂದ್ಕೋಬೇಡಿ ಅಂತ ನಾನು ಮನವಿನೂ ಮಾಡ್ತೀನಿ.